ಹಾಂ, ಬನ್ನಿ ಅಣ್ಣ, ತರ್ಸ್ಕೊಂಡು ಬನ್ನಿ.
ಹಾಂ,
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ನಮ್ಮ ನಾಗಮಂಗಲ ತಾಲೂಕು, ನಮ್ಮ ತಾಲೂಕಲ್ಲಿ ಇವತ್ತು ಮೊದಲನೇ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮೂರ್ತಣ್ಣನ ಕಡೆಯಿಂದ ಕರ್ಕೊಂಬಂದಿರು. ಕರು ಬಗ್ಗೆ ಒಂಚೂರು ತಿಳ್ಕೊಳ್ಳೋಣ. ಕರುನ ಆಚೆ ಬಿಡಿಸಿ ಎಲ್ಲ ನಿಮ್ಮ ಮುಂದೆ ಹಿಂದೆ ಎಲ್ಲ ಫ್ರಂಟು ಬೇಕೆಲ್ಲ ವಿಡಿಯೋ ಮಾಡಿ ಬಿಟ್ಟಿದ್ದೀವಿ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ ಸರ್. ಅರುಣ್ ಅಂತ.
ಅರುಣ್ ಅಂತ.
ಹಾಂ
ಅಣ್ಣ, ತಮ್ಮದು education?
Sir, PUC.
PUC ಆಗಿ.
ಹಾಂ
PUC ಆಗಿ ಏನು ಮಾಡ್ಕೊಂಡಿರೋ ಸರ್?
ಸರ್, ಮನೆ ಹತ್ರ ಇದ್ದೀನಿ, ಅಗ್ರಿಕಲ್ಚರು.
ಅಗ್ರಿಕಲ್ಚರು.
ಹಾಂ,
ಅಂದರೆ IT BT company ಬೇಡ, ನಮ್ಗೆ ಅಗ್ರಿಕಲ್ಚರೇ ಬೇಕು ಅಂತ.
ಅಗ್ರಿಕಲ್ಚರೇ ಬೇಕು ಅಂತ ಸರ್.
ಅಗ್ರಿಕಲ್ಚರ್ ಬೇಕು ಅಂತ.
ಹಾಂ
ಅಣ್ಣ, ಓರಿ ಎಲ್ಲಿಂದ ಕೊಂಡ್ಕೊಂಬಂದಿತ್ತು?
ಸರ್, ಇದ್ರಲ್ಲಿ ತಂದಿದ್ದು, ಮಾಗಡಿಲಿ ತಂದಿದ್ದು.
ಮಾಗಡಿಲಿ.
ಹಾಂ
ಏನಾಗಿದೆ ಅಣ್ಣ ರೇಟು?
ಸರ್, ಅವಾಗ ನಮ್ಗೆ 80,000 ಆಗಿತ್ತು.
80,000.
ಹಾಂ ಸರ್, ಇನ್ನೂ ಅಲ್ಲಾಗಿಲ್ಲ, ಈ ವರ್ಷ ಅಲ್ಲಾಗಲ್ಲ
ಅಲ್ಲೂ ಅಣ್ಣ? ಹಾಂ, ಯಾರಾದ್ರು ಬಂದರೆ ಕೊಡ್ತೀರಣ್ಣ?
ಸರ್. ಇಲ್ಲ, ಇನ್ನೊಂದು ಸ್ವಲ್ಪ ದಿನ ಮಡಿಕತ್ತೀವಿ, ಆಮೇಲೆ ನಿಧಾನಕ್ಕೆ ಕೊಡ್ತೀವಿ. ಒಟ್ಟಿನಲ್ಲಿ ಈಗ ಕೊಡಲ್ಲ ಸರ್, ಲೇಟ್ ಇನ್ನು.
ಈಗ ಕೊಡಲ್ಲ.
ಹಾಂ
ಅಣ್ಣ, ನಿಮ್ಮದು ಯಾವ ತಾಲೂಕು, ಯಾವ ಜಿಲ್ಲೆಗೆ ಬರುತ್ತೆ?
ಸರ್, ನಮ್ಮ ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ ಬರುತ್ತೆ.
ಮಂಡ್ಯ ಡಿಸ್ಟಿಕ್ಕು.
ಹಾಂ
ಅಣ್ಣ, ಓರಿ ಹಸಿನ ಮೇಲೆ ಆನೆ ಏನಾದ್ರು ಬಿಡ್ತಾಯಿದ್ದೀರಾ ಇಲ್ವಾ ಅಣ್ಣ?
ಸರ್, ಇನ್ನೂ ಇಲ್ಲ ಸರ್, ಇಲ್ಲ ಈಗ ಬಿಡಲ್ಲ, ಇನ್ನೂ ಲೇಟು, ಇನ್ನೂ ಅಲ್ಲಾಗಿಲ್ಲ ಅನ್ನ ನಾವು ಬಿಡಲ್ಲ, ಸಾಕಿ ಇನ್ನೊಬ್ರು ಕೊಟ್ಬಿಡ್ತೀವಿ.
ಇನ್ನೊಬ್ರಿಗೆ ಬಿಡ್ತೀರಾ?
ಹಾಂ
ಅಂದರೆ ಕ್ರಾಸಿಂಗ್ ಪರ್ಪಸ್ಗೆ ಸೆಲೆಕ್ಷನ್ ಮಾಡಿ ನೀವು ತಂದು
ಹಾಂ, ಕ್ರಾಸಿಂಗ್ ಪರ್ಪಸ್ಗೆ ಸಾಕ್ತಿದ್ದೀವಿ, ಸಾಕಿ ಇನ್ನೊಬ್ರು ಕೊಟ್ಬಿಡ್ತೀವಿ ನಾವೇ ಸರ್.
ನೀವೇನು ಕ್ರಾಸಿಂಗ್ ಮಾಡ್ಸಾರ ಬೇರೆಯವ್ರಿಗೆ ಕೊಡ್ತೀರಾ ಕ್ರಾಸಿಂಗ್ ಮಾಡ್ಸೋರಿಗೆ?
ಬೇರೆ ಕೊಟ್ಬಿಡ್ತೀವಿ. ಹಾಂ, ಬೇರೆ ಕೊಟ್ಬಿಡ್ತೀವಿ
ಅಣ್ಣ, ಇದಕ್ಕಿಂತ ಮುಂಚೆ ಯಾವ್ದಾದ್ರು ಓರಿ ಇತ್ತ ಅಣ್ಣ?
ಸರ್. ಇದಕ್ಕಿಂತ ಮುಂಚೆ ಒಂದು ಓರಿ ಸಾಕಿದ್ದು, ಅದನ್ನು ಸಾಕು ಕೊಟ್ಟು ನಾವು ಸಾಕ್ತೀವಿ. ಒಂದೊಂದು ಸಿಂಗಲೇ ತಂದು ಸಾಕೋದು, ಸಾಕ್ಬಿಟ್ಟು ತಂದು ಕೊಟ್ಬಿಡ್ತೀವಿ. ಮಡಿಕೊಳ್ಳಲ್ಲ ಸರ್, ಮಡಿಕೊಳ್ಳಲ್ಲ.
ಮಡಿಕಡಲ್ಲ. ಅಣ್ಣ, ಫೋನ್ ನಂಬರ್ ಏನಾದ್ರು ಹೇಳ್ತೀರಾ ಅಣ್ಣ?
799 611 58 33.
799 611 58 33.
ಹಾಂ
ಅಣ್ಣ, ನೀವು ಯಾವ್ಯಾವ ಜಾತ್ರೆಗೆ ಹೋಗಿ ಓರಿ ಕೊಂಡ್ಕೊಂಬತ್ತೀರಾ ಇಲ್ಲ ನೋಡೋಕೆ ಹೋಗ್ತೀರಾ?
ಸರ್, ಎಲ್ಲ ಜಾತ್ರೆಗೂ ನೋಡ್ಕೊಬರಕ್ಕೆ ಹೋಯ್ತೀವಿ. ನಮ್ಮಪ್ಪ ಅದೇ ಕೆಲಸ ಮಾಡ್ತಿದ್ರು ಮೊದಲು, ರಾಮಣ್ಣ ಅಂದ್ಬಿಟ್ಟು ಇಲ್ಲಿ ಕೆಂಚೋಳಕೊಪ್ಪವರು, ಅವ್ರ ಮಗ ನಾವು. ನಮ್ಮಪ್ಪ ಅದೇ ನೆಡ್ಸ್ಕೊ ಬರ್ತಿದ್ರು, ಈಗ ನಾವು ಅದಕ್ಕೋಸ್ಕರ ನೆಡ್ಸ್ಕೊ ಬರ್ತಾ ಇದೀವಿ ಅಷ್ಟೇ.
ಅಣ್ಣ, ನಿಮ್ಮ
ಅವ್ರು ಅದೇನೇ, ಅವರು ಹುಟ್ಟಿದ್ದಾವಿಂದನೂ ಬರೀ ಇದೇ ಬಿಸ್ನೆಸ್ಸೇ ಇದು.
ಇದೆ ದನಿನ ವ್ಯಾಪಾರನೇ ಬಿಸ್ನೆಸ್.
ಹೇಳ್ಬೇಕು ಅಂದರೆ ದನಿನ ವ್ಯಾಪಾರನೇ ಅವರು ಇದು. ಹೋರಿಗಳ್ದು ಒಂದು 5 ಜೊತೆ 4 ಜೊತೆ ಹೋರಿ ಸಾಕೋದು, ಇದು ಮಾಡೋದು ಸರ್, ಅದೇ ಕೆಲಸ.
ಅಣ್ಣ, ಈ ಬನ್ನೂರು ಕುರಿ ಎಲ್ಲಿಂದ ಕೊಂಡ್ಕೊಂಬಂದ್ರಣ್ಣ?
ಸರ್, ಇದು ಕಿರ್ಗಾವಲದಿಂದ ತಂದಿದ್ದು, ಬಂಡೂರು ಅಂದ್ಬಿಟ್ಟು ಹಳ್ಳಿ, ಹಳ್ಳಿಯಿಂದ ತಂದಿದ್ದು ಸರ್.
ಹಾಂ ಹಾಂ ಹಾಂ. ಅಣ್ಣ, ಏನು ಕ್ರಾಸಾ ಅಥವಾ ಬ್ರೀಡಾ ಅಣ್ಣ?
ಸರ್, ಕ್ರಾಸಿಂಗ್ ನನ್ನ ಹತ್ರ ಒಂದು 10 ಕುರಿ ಇವೆ. ಕ್ರಾಸಿಂಗ್ ಸುಮ್ಮನೆ ಮಡಿಕೊಂಡಿದ್ದೀವಿ, ಜೊತೆ ಇರುತ್ತೆ ಯಾವಾಗಲೂ.
ಅಂದರೆ ಓರಿ ಜೊತೆ ಶೋಕ್ ಸುಮ್ಮನೆ ಶೋಕಿ ಸುಮ್ಮನೆ.
ಹಾಂ, ಹೋರಿ ಜೊತೆ ಸುಮ್ಮನೆ ಇರುತ್ತೆ
ಅಣ್ಣ, ಏನು ರೇಟ್ ಆಗಿದೆ ಅದು?
ಸರ್. ಇದು 20,000 ಆಗಿತ್ತು ಮರಿಲೆಯ
ಹಾಂ ಹಾಂ. ಇವಾಗ ಯಾರಾದ್ರು ಬಂದರೆ ಕೊಡ್ತೀರಾ ಅಣ್ಣ?
ಸರ್. ಇವಾಗ ಬಂದರೆ ಕೊಡ್ತೀವಿ, ಏನಿಲ್ಲ.
ಕೊಡ್ತೀರಾ?
ಹಾಂ.
ಕೆಲವು ಜಾತ್ರೆಗಳಲ್ಲೆಲ್ಲ ಪ್ರೈಸ್ ಹೊಡೆದಿದ್ವಿ.
ಪ್ರೈಸ್ ಹೊಡ್ತೀರಾ?
ಹಾಂ,
ಯಜಮಾನ್ರೆ, ಇವಾಗ ಇಷ್ಟು ಉದ್ದ ಕರು ಇತ್ತು ಅಂದರೆ ಸುಮಾರು ಜನ 2 ಲಕ್ಷ 3 ಲಕ್ಷ ಅಂತ ಹೇಳ್ತೀರಲ್ಲ, ಇವಾಗ ನಿಮ್ಮ ಕಾಲದಲ್ಲ ಇಷ್ಟು ಉದ್ದ ಕರಿಗೆ ಏನು ರೇಟ್ ಕೊಡ್ತೀರಿ?
ಈ ರೇಟು ಇವತ್ತು ಅವತ್ತು ನಾವು ಇವತ್ತು 70 ಕಡೆ 75 ಕೊಡ್ತಾ ಇದ್ರು.
ಹಾಂ.
ಇವತ್ತು ಬೆಲೆ ಆಯ್ತದ ಬರೀ.
ಬೆಲೆ ಆಗುತ್ತೆ. ಅಂದರೆ ಇವಾಗ ಯಾವುದೇ ಹೋರಿ ಈಗ ಹುಟ್ಟ ಕರುನು 2 ಲಕ್ಷಕ್ಕೆ ಕೇಳವ್ರೆ, 3 ಲಕ್ಷಕ್ಕೆ ಕೇಳವ್ರೆ ಅಂತಾರಲ್ಲ, ಏನಕ್ಕೆ?
ಅದೇನು ಅಂತ ಭಗವಂತನಿಗೆ ಗೊತ್ತಗೊಂಡ್ರೆ.
ಇವಾಗ ಇವಾಗ ನಿಮ್ಮ
ಅವೆಲ್ಲ ಇನ್ನೊಂದು ಸುಮ್ಮನೆ ಜನ ಹೇಳ್ಕೊಂಡು ಪ್ರಚಾರ ಮಾಡ್ಬೋದು. ಈಗ ನಾವು ಹೋರಿ ಸಾಕಿದೀವಿ, ನಾವು ಈಗ ನಮ್ಗೆ 5 ಲಕ್ಷ ಬರ್ತದೆ, ನಮ್ಮ ಹೋರಿ ದುಡ್ಡು ಕೊಡಿ ಅಂತಂದ್ರೆ ಜನ ಕೊಡೋಕೆ ಸಾಧ್ಯವಿಲ್ಲ,
ಹೌದು ಅಣ್ಣ.
ಸಾಧ್ಯವಿಲ್ಲ.
ಹಾಂ ಹಾಂ.
ಏನೋ ಇವತ್ತು ದಬಾಯಿಸಿ ಮಾಡಿದ್ರೆ ಒಂದೊಂದು ಲಕ್ಷ 2 ಲಕ್ಷದೊಳಗೆ ನಮ್ಮ ಹೋರಿ ಮಾರ್ಬೋದು ಅಷ್ಟೇ. ಅದ್ರ ಕತೆ ಮುಗೀತು.
ನಮ್ಮ ಕರ್ನಾಟಕದಲ್ಲಿ ಗಂಡು ಜಾತ್ರೆ ಯಾವುದಣ್ಣ?
ಗಂಡು ಜಾತ್ರೆ ನಮ್ಮ ಕರ್ನಾಟಕಕ್ಕೆ ಗಂಡು ಜಾತ್ರೆ ಚುಂಚನಕಟ್ಟೆ,
ಚುಂಚನಕಟ್ಟೆ. ಸುಮಾರು ಜನ ಹೇಮಗಿರಿ.
ಚುಂಚನಕಟ್ಟೆ ಹೇಮಗಿರಿ
ಸುಮಾರು ಜನ ಹೇಳ್ತಾರಲ್ಲ ಚುಂಚನಕಟ್ಟೆಗೆ ಒಳ್ಳೊಳ್ಳೆ ಕರ ಬರ್ತಾವೆ ಅಂತ, ಅದಕ್ಕೆ ನೀವೇನು ಹೇಳ್ತೀರಿ?
ಸೂಪರ್ ಸೂಪರ್.
ಸೂಪರು, ಮುಂದಕ್ಕೆ ಮಾತೇ ಇಲ್ಲ.
ಹಾಂ, ಆಮೇಲೆ ಅಲ್ಲಿಂದ ಒಳ್ಳೆ ಕರ ಬರ್ಬೇಕಂದ್ರೆ ಅಯ್ಯನಗುಡಿ, ಅಯ್ಯನಗುಡಿ ಬಿಟ್ರೆ ಇನ್ನೆಲ್ಲೂ ಕರ್ ಬರಲ್ಲ.
ಅಯ್ಯಂಗುಡಿ ಇನ್ನೂ ಎಲ್ಲೂ ಕರು ಬರಲ್ಲ.
ಅಯ್ಯನಗುಡಿಲೇ ಒಳ್ಳೆ ಕರ್ ಬರೋದು, ಕೆಂಗಲಲ್ಲಿ,
ಕೆಂಗಲ್ ಅಂದರೆ ಈ ಚನ್ನಪಟ್ಟಣ.
ಚನ್ನಪಟ್ಟಣ.
ನೀವು ಅಲ್ಲಿಗೆಲ್ಲ ಹೋಗಿದ್ದೀರಾ?
ನಾವು ವರ್ಷಕ್ಕೊಂದ್ಸರಿ ಅಲ್ಲಿಂದ ಒಂದು 4 ಜೊತೆ 3 ಜೊತೆ ಹಾಕೊಂಬತ್ತೀವಿ ನಾನು.
ಆಯ್ಕೊಂಬತ್ತೀರ.
ಹಾಂ,
ಅಂದರೆ ಅವಾಗ ಇದೇ ಥರ ಗಾಡಿ ಏನು ಅಂತ ಇತ್ತಾ ಅಥವಾ ಏನು ಆಗಿರಲಿಲ್ಲ?
ಆಗಿರಲಿಲ್ಲ. ಹಾಂ, ಸ್ವಲ್ಪ ಒಂದು 2-3 ಸರಿ ಹಾಕೊಂಬಂದು ಒಂದು 5-6 ಸತಿ ಎಲ್ಲ ನಡ್ಕೊಂಬಂದಿದ್ದೆ.
ನಡ್ಕೊಂಬಂದಿತ್ತೆ.
ಹ್ಞೂ,
ಇವಾಗ ಈ ಹೋರಿ ಬಗ್ಗೆ ನೀವೇನು ಹೇಳ್ತೀರಾ, ಅರ್ಜುನನ ಬಗ್ಗೆ?
ಏನು ಹೇಳೋಣ, ಚೆನ್ನಾಗಿ ಸಾಕಿದ್ದೀವಿ, ಬಸವಣ್ಣನ ಮೇಯಿಸ್ತಿದ್ದೀವಿ, ಮಡಿಕೊಂಡಿದ್ದೀವಿ.
ಮಡಿಕೊಂಡಿದ್ದೀವ. ಇವಾಗ ನಿಮ್ಮ ಕಾಲದಲ್ಲೆಲ್ಲ ಫುಲ್ಲು ಕರೆ ಹೋರಿ ಕಟ್ತಿದ್ರು, ಇವಾಗ ಬರ್ತಾ ಬರ್ತಾ ರೂಪಾಯಿ ಬಣ್ಣ ಬೀಜದವರಿಗೆ ಆಯ್ಕೆ ಮಾಡ್ಕೊತಾವ್ರೆ, ಅದಕ್ಕೆ ನೀವೇನು ಹೇಳ್ತೀರಾ?
ಏನೋ ಅವ್ರವರು ಕಾಯಿಸ್ಪಟ್ಟಂಗೆ ಕೊಡ್ರಿ, ಅದು ನಾವು ಹೇಳೋಕ್ಕಾಗಲ್ಲ. ನಮಗೆ ನಮ್ಮ ಹೋರಿ ಕಾಯಿಸೋದಾದ್ರೆ ಹೋರಿ ಬಿತ್ತನೆಗೆ ಒಳ್ಳೆ ಹೋರಿ ಅಂತ ನಮ್ಮ ಅನ್ಸ್ತದೆ.
ಅನಿಸುತ್ತೆ.
ಹಾಂ, ಆದರೆ ಕೆಲವು ಏನೇ 1000 ಜನ 1000 ಮಾತು ಹೇಳ್ಬೋದು. ಇವತ್ತಿನ ಇರೋದ್ರಲ್ಲಿ ನಮ್ಮ ಹೋರಿ ಜೀವಮಾನ ಚೆನ್ನಾಗಿ ಹುಟ್ಟದೆ, ಹೋರಿ ಆ ಮಟ್ಟದಲ್ಲಿ ಇದೆ.
ಇದೆ.
ಆದರೆ ಹೋರಿ ಹುಟ್ಟಿರೋದೇ ಒಳ್ಳೆ ಜೀವಮಾನದಲ್ಲಿ ಹುಟ್ಟದೆ.
ಸರಿ ಯಜಮಾನ್ರೆ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡೋದು ಧನ್ಯವಾದಗಳು ಯಜಮಾನ್ರೆ.
ಧನ್ಯವಾದಗಳು.